ನೀವು ಇಂಗ್ಲಿಷ್ ಓದಲು ಕಲಿಯಬೇಕೇ?
ನೀವು ಇಂಗ್ಲಿಷ್ ಮಾತನಾಡಬೇಕೇ?
ನೀವು ಇಂಗ್ಲಿಷ್ ಕಲಿಯಬೇಕೆಂದರೆ
ಇಂತಹ ಶಬ್ದಗಳನ್ನು ಕಲಿಯಬೇಕು.
ಇಂತಹ ಶಬ್ದಗಳನ್ನು ಕಲಿತರೆ ಇಂಗ್ಲಿಷ್ ಮಾತನಾಡಲು ತುಂಬಾ ಸುಲಭವಾಗುತ್ತದೆ.
ಮತ್ತು ನೀವು ಈ ವಿಡಿಯೋವನ್ನು ಪೂರ್ತಿ ನೋಡಿ.
ಹಾಗೂ ನಮ್ಮ ಚಾನೆಲ್ನಲ್ಲಿರುವ ಎಲ್ಲ ವಿಡಿಯೋಗಳನ್ನು ನೋಡಿ.
ನೋಡಬೇಕೆಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಮುಂಭಾಗ, ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಫ್ರಂಟ್, ಫ್ರಂಟ್.
ಹಣ್ಣು.
Fruit, fruit.
ಇಂಧನ.
Fuel, fuel.
ಪೂರ್ಣ.
Full, full.
ಪೂರ್ತಿಯಾಗಿ.
Fully, fully.
ಮೋಜಿನ.
Fun, fun.
ಕಾರ್ಯ.
Function, function.
ಮೂಲಭೂತ.
Fundamental, fundamental.
ಧನಸಹಾಯ.
Funding, funding.
ತಮಾಷೆ. ನೀವು ಇಂಗ್ಲಿಷ್ನಲ್ಲಿ ಹೇಳಲು ಟ್ರೈ ಮಾಡಿ ನೋಡೋಣ.
Funny, funny.
ಭವಿಷ್ಯ.
Future, future.
ಲಾಭ.
Profit, profit.
ಆಟ, ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತಾರೆ?
Game, game.
ಅಂತರ.
Gap, gap.
ಉದ್ಯಾನ.
Garden, garden.
ಬೆಳ್ಳುಳ್ಳಿ.
Garlic, garlic.
ಅನಿಲ.
Gas, gas.
ಸಂಗ್ರಹಿಸಿ.
Gather, gather.
ನೀಡಿದರು.
Gave, gave.
ಲಿಂಗ.
Gender, gender.
ಸಾಮಾನ್ಯ.
General, general.
ಸಾಮಾನ್ಯವಾಗಿ.
Generally, generally.
ಉತ್ಪಾದಿಸು.
Generate, generate.
ಪೀಳಿಗೆ.
Generation, generation.
ಈ ರೀತಿ ವಿಡಿಯೋ ಬೇಕೆಂದರೆ
ಸಬ್ಸ್ಕ್ರೈಬ್ ಮಾಡಿ.
ಸ್ಕ್ರೀನ್ ಮೇಲೆ ಕಾಣಿಸಿರುವ ವಿಡಿಯೋವನ್ನು ನೋಡಿ, ಇನ್ನಷ್ಟು ಶಬ್ದಗಳನ್ನು ಕಲಿಯಿರಿ.